ಕಾಲೇಜಿಗೆ ಹೋಗ್ತೇನೆ, ಹೋಗಿ ಬರ್ತೇನೆ ಅಂತ ಹೇಳಿದ ಮಗಳು ನಾನು ಹೆಣವಾಗಿ.
ಅವಳ ಫ್ರೆಂಡ್ ಎಲ್ಲ ಸಿಗ್ತಾರೆ ಅಲ್ಲಿ ಉಜಿರೆಯಲ್ಲಿ ಎಲ್ಲ, ಅವರನ್ನು ನೋಡು ನಾನು.
ಸೌಜನ್ಯಳನ್ನು ಅತ್ಯಾಚಾರ ಮತ್ತು ಕೊಲೆ ಮಾಡಿ ಇಲ್ಲಿಗೆ 13 ವರ್ಷಗಳಾಯಿತು. ಆದರೆ ಸೌಜನ್ಯಳನ್ನು ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಆರೋಪಿ ಇದುವರೆಗೂ ಸಿಕ್ಕಿಲ್ಲ, 13 ವರ್ಷಗಳಾದರೂ. ಇದೆಲ್ಲ ನಡೆದಿರೋದು ಸಾಕ್ಷಾತ್ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಧರ್ಮಸ್ಥಳದ ಅಕ್ಕಪಕ್ಕದ ಜಾಗದಲ್ಲೇ. ಯಾವತ್ತೋ ಒಂದು ದಿವಸ ಮಂಜುನಾಥ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಸೇವೆ ಮಾಡಿದರೆ ನಮಗೆ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ ನಂಬಿರೋಂಥ ಜನ ಇರೋವಂಥ ಕಾಲದಲ್ಲಿ ಅಲ್ಲೇ ನೆಲೆಸಿದ್ದಂತಹ ಕ್ರೂರವಾಗಿ ಅತ್ಯಾಚಾರಕ್ಕೊಳಗಾಗಿ ಸಾವಿಗೀಡಾದ ಸೌಜನ್ಯಳಿಗೆ ಮಂಜುನಾಥ ಸ್ವಾಮಿ ಯಾಕಿನ್ನೂ ನ್ಯಾಯ ಒದಗಿಸಿಲ್ಲ? ಸೌಜನ್ಯ ಹುಟ್ಟಿದ್ದು ಅಕ್ಟೋಬರ್ 18, 1995, ಧರ್ಮಸ್ಥಳದ ಪಕ್ಕದಲ್ಲಿರುವ ಒಂದು ಹಳ್ಳಿಯಲ್ಲಿ. ತಾಯಿ ಕುಸುಮಾವತಿ, ತಂದೆ ಚಂದಪ್ಪ ಗೌಡ. ಇವರ ಎರಡನೇ ಮಗಳೇ ಸೌಜನ್ಯ. ಸೌಜನ್ಯ 2012ರಲ್ಲಿ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ದ್ವಿತೀಯ PUCಯನ್ನು ಓದ್ತಿರ್ತಾಳೆ. ಅವತ್ತು 9 ಅಕ್ಟೋಬರ್ 2012. ಅವತ್ತು ಕಾಲೇಜಿನಿಂದ ಮನೆಗೆ ವಾಪಸ್ ಬರುವಾಗ ಸೌಜನ್ಯ ಕಾಣೆ ಆಗ್ತಾಳೆ. ಬಸ್ನಿಂದ ಇಳಿದು ಕಾಣೆಯಾದ ಸೌಜನ್ಯ ಸಿಕ್ಕಿದ್ದು ಮಾರನೇ ದಿವಸ ಶವವಾಗಿ ಮನ್ನಸಂಕದ ಪೊದೆಯಲ್ಲಿ. ಅದು ಸೌಜನ್ಯಳ ಮನೆಯಿಂದ 300 ಮೀಟರ್ ದೂರ ಇರುವ ನೇತ್ರಾವತಿ ನದಿಯ ದಡದ ಮೇಲೆ. ಸೌಜನ್ಯಳನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತನ್ನದೇ ಶಾಲ್ ಮತ್ತು ID ಕಾರ್ಡಿಂದ ಒಂದು ಮರಕ್ಕೆ ಕಟ್ಟಿ ಹಾಕಿರ್ತಾರೆ. ಆದರೆ ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಒಬ್ಬ ಶಂಕಿತನನ್ನು ಅರೆಸ್ಟ್ ಮಾಡ್ತಾರೆ. CBI ವಿಶೇಷ ನ್ಯಾಯಾಲಯದಲ್ಲಿ ಇಟ್ಟು ಎಲ್ಲ ವಿಚಾರಣೆ ಮಾಡ್ತಾರೆ. 11 ವರ್ಷ ಆ ಶಂಕಿತನನ್ನು ಬಂಧಿಸಿಟ್ಟು 11 ವರ್ಷದ ಮೇಲೆ ಅವನು ಆ ತಪ್ಪು ಮಾಡಿಲ್ಲ ಅಂತ ರಿಲೀಸ್ ಮಾಡ್ತಾರೆ. ಆ ಶಂಕಿತ ಆರೋಪಿ ಹೆಸರು ಸಂತೋಷ್ ರಾವ್ ಅಂತ. ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಕುಕ್ಕಂದೂರು ಅನ್ನೋ ಒಂದು ಊರಿನವರು. ಸೌಜನ್ಯ ಕಾಣೆಯಾಗಿ ಅತ್ಯಾಚಾರ ಆಗಿ ಕೊಲೆ ಆದಮೇಲೆ ಬಾಹುಬಲಿ ಬೆಟ್ಟದ ಹತ್ರ ಸಾರ್ವಜನಿಕರು ಈತನೇ ಶಂಕಿತ ಇರ್ಬೋದು ಅಂತ ಹಿಡಿದು ಪೊಲೀಸ್ನವ್ರಿಗೆ ಕೊಟ್ಟಿರ್ತಾರೆ. ಆದರೆ ಪೊಲೀಸ್ನವ್ರಿಗೆ 11 ವರ್ಷಗಳು ಬೇಕಾಯಿತು ಆತ ಅಪರಾಧಿ ಅಲ್ಲ ಅಂತ ಕಂಡುಹಿಡಿಯೋದಕ್ಕೆ. ಹಾಗಿದ್ದಲ್ಲಿ ನಿಜವಾದ ಅಪರಾಧಿ ಯಾರು? ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದಂಥ ಆ ಅಪರಾಧಿ ಯಾರು ಅಂತ 11 ವರ್ಷ ಕಂಡುಹಿಡಿಯೋಕ್ಕಾಗಿಲ್ಲ. ಇಲ್ಲಿಗೆ 13 ವರ್ಷ ಆಯಿತು. 13 ವರ್ಷಗಳು ಬೇಕಾ ಅಪರಾಧಿ ಯಾರು ಅಂತ ಕಂಡುಹಿಡಿಯೋದಕ್ಕೆ? ಸೌಜನ್ಯಳ ಕುಟುಂಬಸ್ಥರು ಆರೋಪ ಮಾಡಿರೋ ಪ್ರಕಾರ ಮಲ್ಲಿಕ್ ಜೈನ್, ಧೀರಜ್ ಜೈನ್ ಮತ್ತು ಉದಯ್ ಜೈನ್ ಇವರು ಸೌಜನ್ಯಳ ಅತ್ಯಾಚಾರ ಹಾಗೂ ಕೊಲೆಗೆ ಕಾರಣ. ಮತ್ತು ವೀರೇಂದ್ರ ಹೆಗ್ಗಡೆಯವರ ಸೋದರಳಿಯ ನಿಶ್ಚಲ್ ಜೈನ್ ಇವರು ಅಪರಾಧಿಗಳಾಗಿರ್ಬೋದು. ಆದರೆ ವೀರೇಂದ್ರ ಹೆಗ್ಗಡೆಯವರು ಇವ್ರನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಸೌಜನ್ಯಳ ಕುಟುಂಬಸ್ಥರು ನ್ಯಾಯ ಬೇಕು ಅಂತ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಳಿ ಹೋಗಿದ್ದೂ ಇದೆ.
ಸೌಜನ್ಯಳ ಕುಟುಂಬಸ್ಥರಿಗೆ ತುಂಬ ಜನ ಸಪೋರ್ಟ್ ಮಾಡಿ ಅಲ್ಲಿ ಹೋಗಿ ಹೋರಾಟ ನಡೆಸಿದ್ದು ಇದೆ. ಆದರೆ ವೀರೇಂದ್ರ ಹೆಗ್ಗಡೆಯವರು ಅವರಿಗೆಲ್ಲ ಬೆದರಿಕೆ ಕೊಟ್ಟು ವಾಪಸ್ ಕಳಿಸಿದ್ದು. ಇದೆಲ್ಲರ ಮಧ್ಯೆ ಏನು ಕಾಡ್ತಿದೆ ಅಂದರೆ, ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರವಾಗಿ ಬರ್ಬರವಾಗಿ ಕೊಲೆ ಆಗಿದೆ. ಇದನ್ನು ಮಾಡಿದಂಥ ಆರೋಪಿಯನ್ನು ಕಂಡುಹಿಡಿಯೋದಕ್ಕೆ 13 ವರ್ಷ ಬೇಕಾ, ಅಥವಾ ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆಯಾ ಅಂತ ಒಂದು ಸಂದೇಹ ಬರ್ತಾ ಇದೆ. ಈ ಪ್ರಕರಣ ನಡೆದು ಈಗಾಗಲೇ 13 ವರ್ಷ ಆಯಿತು ಇವತ್ತಿಗೆ. ಇಲ್ಲಿವರೆಗೂ ಆರೋಪಿ ಯಾರು ಅಂತ ಪತ್ತೆ ಆಗಿಲ್ಲ. ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪಿ ಪತ್ತೆ ಆಗಲೇಬೇಕು ಮತ್ತು ಅವನಿಗೆ ಶಿಕ್ಷೆ ಆಗಲೇಬೇಕು. ಅವಾಗಲೇ ನಮ್ಮ ಸಹೋದರಿ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗೋದು.